ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇನ್ನೂ ಯಾರು ನಮ್ಮ ವೀಡಿಯೋಸ್ ನೋಡಿಲ್ಲ ಅಂದರೆ ಪ್ಲೀಸ್ ನಮ್ಮ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ ಫ್ರೆಂಡ್ಸ. ಬರ್ರಿ, ಇವತ್ತಿನ ವೀಡಿಯೋದಲ್ಲಿ ಏನಂತೇಳಿ ನೋಡ್ಕೊಂಬರಮ್ರಿ ಫ್ರೆಂಡ್ಸ. ನೋಡ್ರಿ, ಅಷ್ಟು ಕಬ್ಬಲ್ಲಿ ಕಸ ತೆಗಿತಾ ಇದ್ದೇವೆ ರೀ. ಮೊನ್ನೆ ಆ ಕಬ್ಬು ಹಚ್ಚಕ್ಕಿಂದ ಹೊಲ ಅಷ್ಟು ಕಸ ತೆಗ್ದೇವ್ರಿ. ನೋಡ್ರಿ, ಕಬ್ಬಿನೊಳಗೆ ಎಷ್ಟೊಂದು ಕಸ ಅದ ಅಂತ ನೋಡ್ಬೋದು ಫ್ರೆಂಡ್ಸ. ಕಬ್ಬು ತುಂಬ ಚೆನ್ನಾಗಿದೆ ರೀ, ಆದ್ರೆ ಹುಲ್ಲಿಂದೆ ಜಾಸ್ತಿಯಾಗಿ ಎಲ್ಲ ಬೀಳು ಬಿದ್ದಂಗೆ ಕಾಣ್ತಾ ಇದೆ ಫ್ರೆಂಡ್ಸ. ಅದಕ್ಕೆ ಎಲ್ಲರೂ ಹುಲ್ಲು ಕಿತ್ತಾ ಇದೆ ನೋಡ್ರಿ ಫ್ರೆಂಡ್ಸ. ಇದು ನೋಡ್ರಿ, ಎಷ್ಟೊಂದು ಹುಲ್ಲು ತುಂಬ್ಕೊಂಡದ್ರಿ ಒಳಗಡೆ, ಜಾಸ್ತಿ ಹುಲ್ಲು ಅದ ರೀ ಒಳಗಡೆ ಎಲ್ಲನೂ. ಅದಕ್ಕೆ ಎಲ್ಲನೂ ಕಸ ತೆಗಿತಾ ಇದೆ ನೋಡ್ರಿ ಫ್ರೆಂಡ್ಸ. ನಲ್ವತ್ತೈದು ಮಂದಿ ಆಳು ಅದಾರ ರೀ. ಅದಕ್ಕೆ ಅವರಿಗೆಲ್ಲ ಹೇಳಿ ನಮ್ಮ ಸೋರು ಹೇಳ್ಯಾರ ರೀ. ಆಳುಗಳ ನಲ್ವತ್ತೈದು ಮಂದಿ ಅದಾರ ರೀ. ಅವರೆಲ್ಲ ಬಂದಾರ ರೀ. ಅಲ್ಲಿ ಕಳೀತಾ ಇದಾರೆ ನೋಡ್ರಿ ಅಷ್ಟು ಮಂದಿ. ಒಬ್ಬರು ಮುಂದೆ ಒಬ್ಬರು ಹಿಂದೆ ಅದಾರ ರೀ. ನೋಡ್ರಿ, ಎಷ್ಟೊಂದು ತುಂಬ್ಯದ್ರಿ. ನಮ್ಮ ಮಕ್ಕಳು ಕೂಡ ನನ್ನ ಎದುರನೇ ಕಿತ್ತಾ ಇದಾರೆ ರೀ. ಏನು ಮಾಡ್ತಾರೆ ಫ್ರೆಂಡ್ಸ, ನಾವು ಊರು ಬಿಟ್ಟು ಬೇರೆ ಊರಾಗ ಕೆಲಸ ಮಾಡಕ್ಕೆ ಬಂದೇವಲ್ಲ ರೀ. ಹಾಗಾಗಿ ಯಾರೂ ಕೂಡ ಪರಿಚಯ ಇಲ್ಲ ರೀ ಸ್ನೇಹಿತರೆ. ಅದಕ್ಕೆ ಮಕ್ಕಳನ್ನ ಎಲ್ಲಿ ಬಿಟ್ಟು ಬರೋದು ಅಂತೇಳಿ ಸಂಘಟನೆ ಕರ್ಕೊಂಡು ಬಂದೀನಿ ನೋಡಿರಿ ಫ್ರೆಂಡ್ಸ. ಬಿಸಿಲು ಕೂಡ ಮ್ಯಾಗ ಜಾಸ್ತಿ ತುಂಬ ಇದೆ ರೀ, ಸುಡ ಬಿಸಿಲು ಐತ್ರಿ. ಅದಕ್ಕೆ ನೆರಳಿಗೆ ಕೂಡಂದ್ರೂ ಕೂಡ್ತಾ ಇಲ್ಲ ರೀ ನಮ್ಮ ಮಕ್ಕಳು. ಹಾಗೆ ಕಬ್ಬಿನಾಗ ಮೈ ಬೇರೆ ಕೊಯ್ತದಲ್ಲ ರೀ ಎಲ್ಲ, ಆದರೂ ಹೋಗಂದ್ರೂ ಹೋಗ್ತಾ ಇಲ್ಲ ರೀ. ಇಲ್ಲೇ ನಮ್ಮ ಎದುರುಗಡೆನೆ ಹುಲ್ ಕಿತ್ತಾ ಇದಾರೆ ನೋಡ್ರಿ. ಇವಾಗ ಊಟಕ್ಕೆ ಬಿಟ್ಟೇವ್ರಿ ಫ್ರೆಂಡ್ಸ. ನೋಡ್ರಿ, ಎಲ್ಲರೂ ಊಟ ಮಾಡಿ ಸಪ್ಪ ಮಕ್ಕೊಂಡಾರ್ರಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತು ಹೇಳ್ತಾರೆ ರೀ. ಅದಕ್ಕೆ ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ಊಟ ಮಾಡಿ ಕುಂತಾರೆ ನೋಡ್ರಿ. ಅದಕ್ಕೆ ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನನಗೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀರ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ಫ್ರೆಂಡ್ಸ್.
ಯಾಕೆ ಕೊಡ್ತೇನೆ ಯಾಕೆ ಸಾರಿ ಮತ್ತೆ.
ನೀವೆಲ್ಲರೂ ಸಪೋರ್ಟ್ಲಿಂದ ನನಗೆ ಎಷ್ಟೊಂದು ಮುಂದೆ ತಂದಿದ್ದೀರಾ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಅದಕ್ಕೆ ನೋಡಿರಿ, ಇಲ್ಲೆಲ್ಲ ಪೈಪು ಒಡೆದದ್ರಿ. ಹಾಗಾಗಿ ಇದು ನೀರೆಲ್ಲ ತುಂಬ್ಕೊಂಡು ಬಿಟ್ಟದ್ರಿ ಕಬ್ಬಿನೊಳಗೆ. ಈಗ ಕ್ಯಾನಲ್ ನೀರು ಬರೋದಿಲ್ಲ ರೀ. ಒಂದು ಎಂಟು ದಿವಸ ಕ್ಯಾನಲ್ ನೀರು ಬರ್ತಾರೆ, ಒಂದು ಎಂಟು ದಿವ್ಸ ಬರಲ್ಲ ರೀ. ಅದಕ್ಕೆ ಇಲ್ಲಿ ಪೈಪ್ ಒಡ್ದದ ಅಂತೇಳಿ ಎಲ್ಲನೂ ನೀರು ಚೆಲ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ಅದಕ್ಕೆ ನೋಡಿರಿ, ಎಷ್ಟೊಂದು ತುಂಬ್ಕೊಂಡಿತ್ರಿ. ಅಷ್ಟು ಕೂಡ ಪಾಪ ಕೈಲಿಂದನೇ ಚೆಲ್ತಾ ಇದ್ದಾರೆ ರೀ ಅಣ್ಣವರು, ನಮ್ಮ ಮನ್ಯಾಗ ಎಲ್ಲರೂ ಚೆಲ್ತಾ ಇದ್ದಾರೆ ನೋಡ್ರಿ ಅಲ್ಲಿ. ಅದಕ್ಕೆ ನಾವು ಈ ಕಡೆ ಮ್ಯಾಗಡೆನೆ ಈ ಕಡೆ ಕಸ ತೆಗಿತಾ ಇದ್ದೇವೆ ರೀ. ಇಲ್ಲಿ ಕಸ ತೆಗೆಯೋದಂತಾರೆ ನಮ್ಮ ಕಡೆ, ನಾವು ಸದಿ ತೆಗೆಯೋದಂತ ನಾವು ಅಂತೇವೆ ರೀ ಫ್ರೆಂಡ್ಸ. ನಿಮ್ಮ ಕಡೆಗೆ ಏನಂತೀರ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಫ್ರೆಂಡ್ಸ. ನೋಡ್ರಿ, ಅಷ್ಟು ಮಂದಿ ಈ ರೀತಿ ಕಸ ತೆಗಿತಾ ಇದ್ದಾರೆ ನೋಡ್ರಿ. ನಮ್ಮ ಕಡೆ ಅಂತೂ ಇದೇ ರೀತಿಯೇ ತೆಗೆಯೋದ್ರಿ. ಸಾಲದ ಮ್ಯಾಗ ಇದು ಈ ಕಡೆ ತೆಗಿನಾಗ ಕುಂತು ಕಳೀತಾರೆ ರೀ ನಮ್ಮ ಕಡೆ ರೀ ಕಬ್ಬಿನೊಳಗೆ. ಇಲ್ಲ ಈ ಕಡೆ ಹೊಡ್ಡಿ ಕುಂತು ಕಳೀತಾರೆ ರೀ. ಹಿಂಗೆ ನಮ್ಮ ಕಡೆ ಒಂದೇ ಸಲ ಹಿಡ್ಕೊಂಡು ಕಬ್ಬಿನಲ್ಲೇ ತೆಕ್ಕೊತ ಹೋಗ್ತಾರೆ ರೀ. ಎರಡು ಮಗಲ ಇವರು ಹಂಗೆ ತೆಗೆಯೋದಿಲ್ಲ ರೀ. ಹೊಡ್ಡಿ ಮ್ಯಾಗ ಕುಂತು ಎರಡು ಕಡೆ ತಕ್ಕೊಂಡು ಹೋಗ್ತಾರೆ ರೀ. ನೋಡ್ಬೋದು ರೀ ಸ್ನೇಹಿತರೆ. ನೋಡಿರಿ ಎಷ್ಟು ಜನ ಅದಾರ ಅಂತೇಳಿ ನೋಡಿರಿ. ಎಲ್ಲರೂ ಕೂಡ ಬೆಳಗ್ಗೆನೇ ಬಂದಾರ ರೀ ಬೇಗ, ಪಾಪ ಏಳು ಗಂಟೆಗೆ ಬಂದಾರ ರೀ. ಮತ್ತು ಸಂಜೆ ಹಾಂ ಮಧ್ಯಾಹ್ನ ಕಡೆಗೆ ಎರಡು ಗಂಟೆಗೆ ಹೋಗ್ತಾರೆ ನೋಡಿರಿ ಫ್ರೆಂಡ್ಸ್. ನೋಡ್ಬೋದು ರೀ ನೀವು, ಎಲ್ಲರೂ ನಲ್ವತ್ತೈದು ಜನ ಅದಾರ ನೋಡಿರಿ. ಎಷ್ಟು ಜನ ಬಂದಾರ ನೋಡಿರಿ. ನೋಡಿರಿ ಎಷ್ಟು ಜನ ಅದಾರ ರೀ ಎಲ್ಲರೂ ಕೂಡ ನೋಡಿರಿ ಫ್ರೆಂಡ್ಸ.
ಅದಕ್ಕೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದಾರೆ ಫ್ರೆಂಡ್ಸ್. ನಮಗೆಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಅಲ್ಲಿ ಎಲ್ಲರಿಗೂ ಜೀವ ಮಾಡ್ತಾರೆ ರೀ ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗದಾರ ರೀ. ಅದಕ್ಕೆ ನೋಡಿರಿ, ನಾನು ಇಲ್ಲೇ ಕುಂತಿದ್ದೀನಿ ನೋಡಿರಿ ಕಳೆ ತೆಗಿಯಕ್ಕೆ ನಾನು ಕಸನೂ ತೆಗಿಲಕತ್ತೀನಿ ರೀ. ಹಂಗೆ ಆ ಕಡೆ ನೀರನ್ನು ಕೊಡ್ತಾ ಇದ್ದೀನಿ ರೀ ಅಕ್ಕೋರಿಗೆ. ಅದಕ್ಕೆ ನೋಡಿರಿ, ಕಬ್ಬೊಳಗೆ ಅಷ್ಟು ಹುಲ್ಲು ಜಾಸ್ತಿ ಆಗ್ಬಿಟ್ಟದ್ರಿ ಫ್ರೆಂಡ್ಸ. ಅದಕ್ಕೆ ಬಡವರ ವಿಡಿಯೋ ಫ್ರೆಂಡ್ಸ್, ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡ್ರಂತ ಅನ್ಕೋತೀನಿ ಫ್ರೆಂಡ್ಸ್. ಅದಕ್ಕೆ ಊಟ ಮಾಡಿ ಎದ್ದಾರ ನೋಡ್ರಿ ಈಗ ಎಲ್ಲರೂ. ಹೇಳ್ರಲ್ಲಕತ್ತೀವಿ ರೀ, ಇನ್ನೂ ಸ್ವಲ್ಪ ಕುಂತಾರೆ ಅವರು. ಬಿಸಿಲದಲ್ರಿ, ಹಾಗಾಗಿ ನಮ್ಮ ಮಕ್ಕಳು ಇಲ್ಲೇ ಆಡ್ತಾ ಇದ್ದಾರೆ ನೋಡಿರಿ. ಅದಕ್ಕೆ ಜಲ್ದಿನೇ ನಾನು ನೆಸ್ಕಿನಾಗೆ ಎದ್ದು ರೊಟ್ಟಿ ಪಲ್ಯ ಅನ್ನ ರೊಟ್ಟಿ ಸಂಜೆಗೆ ಮಾಡಿ ಇಟ್ಕೋತೀನಿ ರೀ. ಬೆಳಗ್ಗೆ ಅನ್ಕರೆ ಅನ್ನ ಪಲ್ಯ ಅಷ್ಟೇ ಮಾಡ್ಕೊಂಡು ಬಂದು ಇವಾಗ ಮನೆಗೆ ಬಂದೇವು ನೋಡಿರಿ. ಮನೆಗೆ ಬಂದು ಕೇಶಿಂದು ನಾಯಿಗಳು ನೋಡ್ರಿ, ನಮ್ಮ ಮನೆ ಮುಂದೆನೇ ಆಡ್ತಾಯಿದೆ ಫ್ರೆಂಡ್ಸ್. ಅಷ್ಟು ನಾಯಿಗಳು ಯಾಕಡೆ ಕೂಡ ಹೋಗಲ್ರಿ. ನಾನು ಬೀಗ ಹಾಕ್ಕೊಂಡು ಹೋದ್ರೂ ಮನೆ ಎದುರೇ ಬೇಣಿ ಬೇಣಿ ಗಿಡ ಐತಲ್ರಿ, ಅಲ್ಲೇ ಕೂತ್ಕೊಂಡು ಬಿಟ್ಟೇವ್ರಿ. ಅದಕ್ಕೆ ಸಂಜೆಗೆ ಮತ್ತು ಬಂದು ಗೊಬ್ಬರ ಹೊಡೆದು ಸಂಜೆ ಐದುವರೆಗೆ ಬಂದೇವ್ರಿ ನಾವು. ಅದಕ್ಕೆ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಕೂಡ ಕಮೆಂಟ್ ಮಾಡಿರಿ, ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕಿಂದನೇ ನಾನು ಮುಂದೆ ಬರೋಕೆ ಸಾಧ್ಯ ಸ್ನೇಹಿತರೆ. ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ.